Audio Jungle.
TEJ PRABHU NEWSಗೆ ಸ್ವಾಗತ. ಪರಮಪೂಜ್ಯ ಶ್ರೀ ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರ ಮಠ, ಸುಕ್ಷೇತ್ರ ಯರನಾಳ್, ಶ್ರೀ ಮಹಾಮಾತಾ ಕಾಳಿಕಾ ದೇವಿ ಯಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಮತ್ತು ಭಕ್ತಿಯಿಂದ ಸಂಪನ್ನಗೊಂಡಿತು. ಶ್ರೀ ಕಾಳಿಕಾದೇವಿ ಮಾತೆಗೆ ಉಡಿ ತುಂಬುವುದು, ಪಲ್ಲಕ್ಕಿ ಉತ್ಸವ, ರಥೋತ್ಸವ, ಮೆರವಣಿಗೆ, ಶಿವಾನುಭವ ಗೋಷ್ಠಿ ಹಾಗೂ ಅನೇಕ ಉತ್ಸವ ಭಕ್ತಿಯಿಂದ ಜರುಗಿದವು. ಶಿವಾನುಭವ ಗೋಷ್ಠಿಗೆ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಜಗದ್ಗುರು ಶ್ರೀಮನ್ ನಿರಂಜನ ಪರಮಸ್ವರೂಪಿ ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಸಾನ್ನಿಧ್ಯ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಶ್ರೀ ಸಂಪದನಾ ಮಹಾಸ್ವಾಮಿಗಳು, ಚರಮೂರ್ತೇಶ್ವರ ಮಠ ಚಿಕ್ಕೋಡಿ. ವೇದಿಕೆ ಮೇಲೆ ಸಮ್ಮುಖ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಶ್ರೀ ಶಿವಬಸವ ಮಹಾಸ್ವಾಮಿಗಳು, ವಿರಕ್ತ ಮಠ ಹುಕ್ಕೇರಿ. ಪರಮಪೂಜ್ಯ ಶ್ರೀಮನ್ ನಿರಂಜನ ನೀಲಕಂಠ ಮಹಾಸ್ವಾಮಿಗಳು, 3000 ಮಠ ಬೈಲಹೊಂಗಲ್. ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಅವಜಿಕರ ಆಶ್ರಮ ಹುಕ್ಕೇರಿ. ಪರಮಪೂಜ್ಯ ಕೃಪಾನಂದ ಮಹಾಸ್ವಾಮಿಗಳು, ಸಾಧಕ ಆಶ್ರಮ ಜಾರಕಿಹೊಳಿ. ಪರಮಪೂಜ್ಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಸಿದ್ಧಾರೂಢ ಮಠ ಬೆಳವಿ. ಪರಮಪೂಜ್ಯ ಶ್ರೀ ಪ್ರಭುದೇವ ಮಹಾಸ್ವಾಮಿಗಳು, ಸಿದ್ಧಾರೂಢ ಆಶ್ರಮ ಕೊಟಬಾಗಿ. ಪರಮಪೂಜ್ಯ ಶ್ರೀ ಶಂಭುಲಿಂಗ ಮಹಾಸ್ವಾಮಿಗಳು, ತವ ಕೊನ್ನೂರ್. ಅನೇಕ ಪೂಜ್ಯರು, ಗಣ್ಯಮಾನ್ಯರು ಈ ಶಿವಾನುಭವ ಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ಪ್ರತಿ ವರ್ಷವೂ ಶ್ರೀ ಮಹಾಮಾತಾ ಕಾಳಿಕಾದೇವಿ ಯಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಮತ್ತು ಭಕ್ತಿಯಿಂದ ಯರ್ನಾಳದಲ್ಲಿ ನಡೆಯುತ್ತದೆ. ಪರಮಪೂಜ್ಯ ಶ್ರೀ ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರ ಕೃಪಾ ಕಟಾಕ್ಷದಿಂದ ಈ ಒಂದು ಯಾತ್ರಾ ಮಹೋತ್ಸವವು ಅತಿ ಯಶಸ್ವಿಯಾಗಿ ಜರುಗಿತು. ಅನೇಕ ಭಕ್ತಾದಿಗಳು ಮತ್ತು ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ಈ ಯಾತ್ರಾದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Yaranal.
ಹಸಿವು ಆತು ಅಂತಂದ್ರೆ ನಾವ್ ಏನ್ ಹೇಳಿದ್ರು ನಿಮ್ ತಲೆ ಒಳಗ್ ಹೋಗಲ್ಲ. ನಿಮ್ ತಲೆ ಎಲ್ಲ ಗತಿ ನೋಡಂಗಿಲ್ಲ ಇವ್ರು ಅಂತಂತಾರಲ್ಲ. ಹೆಚ್ಚಿಗೆ ಏನಿಲ್ಲ, ಎಲ್ಲ ಕೆಲಸ ಮುಗಿದ್ಬಿಡುತ್ತೆ, ಹೇಳ್ಬಿಡ್ತೀವಲ್ಲ. ಅದು ನಿಮ್ಗೆಲ್ಲ ಗೊತ್ತದ, ಅದೆಲ್ಲ ಒಟ್ಟು ಬೇರೆ ಕಡೆ ಹೇಳಿರ್ತೀರಿ, ನಿಮ್ಗೆಲ್ಲ ಗೊತ್ತದ ಇರ್ತದ. ನಾನು ಒಂದು ಒಳ್ಳೆ ಮಗು ಬೇಕು ಅಂತ ಒಂದು ಆಸೆ ಇರ್ತದ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಪ್ರತಿಯೊಬ್ಬ ಗಂಡು ಮಕ್ಕಳಿಗೂ ಅದು ಇರೋದೇ. ಲಗ್ನ ಆಗ್ತದ, ಲಗ್ನ ಆದ್ಮೇಲೆ ಒಂದು ಮಗುವಿಗೆ ಜನ್ಮ ಕೊಡ್ತಾಳೆ, ಆ ಮಗುವಿಗೆ ಹೆಸರನ್ನ ಇಡ್ತಾಳೆ, ನಿಕ್ ಅಂತ ಹೆಸರನ್ನ ಇಡ್ತಾಳೆ. ಯಾವುದು ಆಗಲ್ಲ ಅಂತ ಬಹಳ ತೊಂದರೆಯಲ್ಲಿ ನಾವು ಬಂದಿರ್ತೀವಿ, ಅದು ಆಗತ್ತೆ, ಈ ಮಾರ್ಗದಲ್ಲಿ ಹೋಗು ನೀನಂತ ಮಾರ್ಗವನ್ನ ತೋರಿಸುವಂತ ಮಠ ಬ್ರಹ್ಮಾನಂದನ ಮಠ, ಬ್ರಹ್ಮಾನಂದ.
ನೋಡಿ, ಜೀವಂತ ದೇವರುಗಳಿಗೆ ಜೀವದ ಶಕ್ತಿಯನ್ನ ಕೊಡ್ತಕ್ಕಂತ ಒಂದು ವ್ಯವಸ್ಥೆ. ಹಂಗೆ ಆ ತಾಯಿ ಅವನಿಗೆ ಇದೆಲ್ಲ ಮಾಡಿದ್ಲು. ಎಷ್ಟು ಪ್ರೋತ್ಸಾಹ ಕೊಟ್ಲು ಅಂದ್ರೆ ಅವನಿಗೆ ಬರೀಲಿಕ್ಕೆ ಕೈ ಇಲ್ಲ, ಹೆಂಗ ಬರದ ಅಂತ ನೀವು ಅನ್ಬೋದು. ನಿಮ್ ತಲೆ ಒಳಗ ಶಕ್ತಿ ಎಲ್ಲಿದೆ ಅಂದ್ರೆ ಮನುಷ್ಯನಲ್ಲಿದೆ. ಅದಕ್ಕೆ ಭೂತ ಭೂತವು ಕೂಡಿ ಅದ್ಭುತವಾಗಿತ್ತು ಅಂತ ಅಲ್ಲಮ ಒಂದು ಮಾತನ್ನ ಬಳಸ್ತಾನೆ. ಅದ್ಭುತ ಯಾವುದು ಅಂದ್ರೆ ಪಂಚಭೂತಗಳು ಒಂದು ಅದ್ಭುತ, ಪೃಥ್ವಿ, ಅಪ್ಪು, ತೇಜ್, ವಾಯು, ಆಕಾಶ ಒಂದು ಅದ್ಭುತ. ಆ ಅದ್ಭುತಗಳಲ್ಲಿ ಆ ಅದ್ಭುತಗಳನ್ನ ಬಳಸಿಕೊಂಡು ಬದುಕ್ತಕ್ಕಂತ ಮನುಷ್ಯ ಯಾರಾದ್ರೂ ಇದ್ರೆ ಅದು ಬ್ರಹ್ಮಾನಂದ ಅಜ್ಜನಂತವ್ರು. ಆ ಅದ್ಭುತವನ್ನ ಬಳಸಿಕೊಂಡು ಇವರೊಂದು ಅದ್ಭುತ ಇಲ್ಲಿ ನಿಮ್ಗೆಲ್ಲ, ನಮ್ಗೆಲ್ಲ ಅವರೊಂದು ಅದ್ಭುತ. ಯಾರೇ ಬರ್ಲಿ, ಬಂದವ್ರಿಗೆ ಕುಂಡ್ರಿ ಮಾಡ್ರಿ, ಸಮಾಧಾನವಾಗಿ ಅವ್ರ ನೋವನ್ನ ಕೇಳ್ಕೊಳ್ತಾರೆ. ಆ ನೋವನ್ನ ಕೇಳ್ಕೊಂಡು ಅದಕ್ಕೆ ಏನ್ ಔಷಧ ಬೇಕು ಅದನ್ನ ಕೊಟ್ರು ಅಂತಂತ ಹೇಳಿದ್ರೆ ಅದು ಸರಳವಾಗಿ ಆಗ್ತಕ್ಕಂತ ಒಂದು ವ್ಯವಸ್ಥೆ. ಯಾವುದೇ ಒಂದು ಗುಡಿ ಗುಂಡಾರಕ್ಕೆ ಹೋದ್ರೆ ಮನಸ್ಸು ಸಮಾಧಾನ ಆಗ್ತದೆ ಅಂತ ಹೇಳ್ತೀವಿ ನಾವು. ಯಾಕೆ ಅಂದ್ರೆ ಅಲ್ಲಿ ಮಂತ್ರಗಳು, ಅಲ್ಲಿ ಪೂಜೆ, ಅದು ಆಗಿ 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 ಒಂದ್ ರೀತಿಯಾದ ಶಕ್ತಿಯಲ್ಲಿ ಬಂದಿರತ್ತೆ. ಆ ಶಕ್ತಿಯಲ್ಲಿ ನಾವು ಕುತ್ಕೊಂಡಾಗ ಅದು ನಮ್ಮಲ್ಲಿ ಸೇರ್ಕೊಳ್ತದ. ಅವಾಗ ನೀವು ಅಂತೀರಿ, ಏನ್ರಿ ದಿವಸ ಗುಡಿಗೆ ಹೋಗಿ ಬಂದ್ ಕೂಡ ಒಂದ್ ರೀತಿ ಆನಂದ ಆಗತ್ರಿ, ಸಂತೋಷ ಆಗತ್ರಿ ಅಂತ ನಾವು ಅಂತೀವಿ ನಾವು. ಅವಾಗ ಮನಸ್ಸು ಸಮಾಧಾನ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಅದಕ್ಕೆ ಹಬ್ಬಗಳು ಆದ ಘಟನೆಯನ್ನ ಹೇಳಿದ್ರೆ ಅವ್ರು ಬಂದು ಇಲ್ಲಿ ಅಂಬ್ಲಿ ಕುಡಿದ್ರೆ ಅವ್ರಿಗೆ ಆಗಿದ್ದಂತ ರೋಗಗಳೆಲ್ಲ ಕಡಿಮೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಎಲ್ಲಿ ಬರ್ತದೆ ಅಂತಂತ ಹೇಳಿದ್ರೆ ಆ ಜಾಗದಲ್ಲಿರ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿ ಏನಿರ್ತದೆ, ಮನುಷ್ಯನನ್ನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ಭಾರತದಲ್ಲಿ ಸಂಸ್ಕೃತಿ ಯಾಕೆ ಅಂತಂತ ಹೇಳಿದ್ರೆ, ಹುಯೇನಸಾಂಗ್ ಅಂತವನು ನಡ್ಕೊಂತ ಬರ್ತಾನೆ, ಚೀನಾದಿಂದ ನಡ್ಕೊಂತ ಬರ್ತಾನ. ಅವನ ಇತಿಹಾಸವನ್ನು ಓದಿದ್ರೆ ಬಹಳ ಆಶ್ಚರ್ಯ ಆಗತ್ತೆ. ಅಂದ್ರೆ.
ಯಾರಾದ್ರಿದ್ರೆ ಬ್ರಹ್ಮಾಂಡದವರು ಅನ್ನೋದನ್ನ ನಾವು ಯಾರು ಮರಿಬಾರದು. ಮನೆ ಮುರಿದು ಮಠ ಮಾಡ್ಯಾರ. ಮನೆಗಳು ಮಹಾಮನೆ ಆಗ್ಬೇಕು. ಮಹಾಮನೆ ಅಂದ್ರೆ ಏನ? ಮನಿ ಮ್ಯಾಲ ಮನಿ ಕಟ್ಸೋದಲ್ಲ. ಒಬ್ಬ ಕವಿ ಬರೀತಾನ, ಭೇದದ ಬೆಂಕಿಯ ನಂದಿಸಿ, ಚಿಂತೆಯ ಬೀಜವ ಹುರಿದು, ಪ್ರೇಮದ ಅಮೃತವ ಸುರಿಸಿ, ಸುಖ ನಿದ್ರೆ ನೀಡುವ ಮನೆಗಳು ಮಹಾಮನೆಗಳು, ಮಿಕ್ಕೆಲ್ಲವು ಸುಮ್ಮನೆಗಳು ಅಂತ ಬರೆದ. ಮನೆಯೊಳಗೆ ಭೇದ ಹೋಗಬೇಕು, ದೊಡ್ಡವರು ಸಣ್ಣವರು ಅಂತಕ್ಕಂಥ ಭೇದ ಹೋಗಬೇಕು. ಅಷ್ಟೇ ಅಲ್ಲ, ಚಿಂತೆಯ ಬೀಜ ಹುರಿಬೇಕು, ಪ್ರೇಮದ ಅಮೃತ ಸುರಿಬೇಕು, ಅದು ಮಹಾಮನೆ. ಅಂತ ಮನೆಗಳು ಎಲ್ಲರೂ ಆಗಬೇಕಂತೇಳಿ ಶಿವಾನುಭವ ಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದಾರೆ.